srimanth.inkannadaಗೆ ಸ್ವಾಗತ. ನಾನು ಮಹೇಶ್. ನಾನು ಇಂದು ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗಿರುವ ಕಂಪನಿಗಳ ಮಾರ್ಕೆಟ್ ಕ್ಯಾಪನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡುತ್ತಾರೆ ಎಂಬುದರ ಬಗ್ಗೆ ತಿಳಿಸುತ್ತೇನೆ. ಟೋಟಲ್ ಶೇರ್ಸ್ ಇಂಟು ಈಗಿನ ಬೆಲೆ, ಇವುಗಳನ್ನು ಮಲ್ಟಿಪಲ್ ಮಾಡಿದಾಗ ನಮಗೆ ಬರುವ ಉತ್ತರವೇ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಆಗುತ್ತೆ. ಇದರ ಫಾರ್ಮುಲಾ ಇಷ್ಟೇ: market cap equal to total shares into present stock price. ಕಂಪನಿಯ ಮಾರ್ಕೆಟ್ ಕ್ಯಾಪನ್ನು ಕೇವಲ ಸ್ಟಾಕ್ನ ಬೆಲೆಯೇ ನೋಡಿ ದೊಡ್ಡದು ಚಿಕ್ಕದು ಎಂದು ತಿಳಿದುಕೊಳ್ಳಬಾರದು. ನಾವು ಹೇಳಿದ ಹಾಗೆ ಲೆಕ್ಕಾಚಾರ ಮಾಡಿ ನೋಡಿದಾಗ ಆ ಕಂಪನಿಯ ಮಾರ್ಕೆಟ್ ಕ್ಯಾಪ್ ತಿಳಿಯುತ್ತೆ. ನೀವು ಇನ್ವೆಸ್ಟ್ ಮಾಡಬೇಕಾದರೆ ಸ್ಟಾಕ್ ಮಾರ್ಕೆಟ್ ಕನಿಷ್ಠ 20,000 ಕೋಟಿ ಇರಬೇಕು. 20,000 ಕೋಟಿ ಒಳಗೆ ಇದ್ದರೆ ರಿಸ್ಕ್ ಬಹಳ ಇರುತ್ತೆ. ನಾವು ಇದೇ ರೀತಿಯಲ್ಲಿ ನಮ್ಮ ಚಾನೆಲ್ನಲ್ಲಿ ಮಾರ್ಕೆಟ್ ಕ್ಯಾಪ್, ಕರೆಂಟ್ ಪ್ರೈಸ್ ಹೇಗೆ ನಿರ್ಧಾರವಾಗುತ್ತೆ, stock P, book value, dividend yield, ROCE, ROE ಇವುಗಳ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.